ಎಲ್ಲರಿಗೂ ನಮಸ್ಕಾರ. ಸೌರಮಂಡಲ ಎಂಬ ಸಂಸ್ಥೆಯ ಪಕ್ಷದಿಂದ ನಾನು ನಾಗಕಾರ್ತಿಕ್ ಮಾತನಾಡುತ್ತಿದ್ದೇನೆ. ಸೆಪ್ಟೆಂಬರ್ 13ರಂದು Puttannaiah Foundation ವರದಿಂದ ಮೇಲುಕೋಟೆ ವಿಧಾನಸಭೆಯ ಕ್ಷೇತ್ರದಲ್ಲಿ ಸ್ವರಾಜ್ ಉತ್ಸವ ಆಯೋಜನೆ ಆಗುತ್ತಿದೆ. ಈ ಉತ್ಸವದಲ್ಲಿ ಪಂಚಾಯತ ಪ್ರತಿನಿಧಿಗಳು, ರಾಜಕೀಯ ನಾಯಕರು, ವಿದ್ಯಾರ್ಥಿಗಳು, ರೈತರು, NGO ಸಹಕಾರಿಯರು ಮತ್ತು ಸ್ಟಾರ್ಟ್ಅಪ್ಸ್ ಎಲ್ಲರೂ ಸೇರುತ್ತಾರೆ. ಇದು ನಮಗೆ ಮೇಲುಕೋಟೆಯ ಭವಿಷ್ಯ ಬಗ್ಗೆ ಒಂದುಗೊಂದಿಗೆ ಮಾತನಾಡಲು, ಕಲಿಯಲು ಮತ್ತು ಪರಸ್ಪರ ಪರಿಚಯ ಮಾಡಿಕೊಳ್ಳಲು ಒಂದು ದೊಡ್ಡ ಅವಕಾಶ. ಆರೋಗ್ಯ ವಿಭಾಗ ಸ್ಟಾಲ್ ಅಲ್ಲಿ IHCRF, FMCH, Selco foundation ಮತ್ತು ಸೌರಮಂಡಲ ಫೌಂಡೇಶನ್ ಇರುತ್ತವೆ. ಇಲ್ಲಿ ನಮ್ಮ ಸಮುದಾಯದ ಆರೋಗ್ಯದ ಅಗತ್ಯಗಳು, ಇದ್ದಂಥ ಸಮಸ್ಯೆಗಳು ಮತ್ತು ಪರಿಹಾರ ಬಗ್ಗೆ ಒಂದುಗೊಂದಿಗೆ ಚರ್ಚಿಸಿ ಉತ್ತಮ ದಾರಿ ಹುಡುಕಲು ಪ್ರಯತ್ನ ಮಾಡೋಣ. ಅದಕ್ಕೆ ಜೊತೆಗೆ ಶಿಕ್ಷಣ, ಯುವ, ಟೆಕ್ನಾಲಜಿ ಮತ್ತು ಗವರ್ನೆನ್ಸ್ ತರ ಇತರ ವಿಭಾಗಗಳು ಕೂಡ ಇರುತ್ತವೆ. ಎಲ್ಲ ಜನರನ್ನು ನನ್ನ ಮನಸ್ಸಿಂದ ನಿಮಂತ್ರಿಸುತ್ತೇನೆ. ದಯವಿಟ್ಟು ಬಂದು ಭಾಗವಹಿಸಿ, ಸಂವಾದ ಮಾಡಿ, ನಮ್ಮ ಮೇಲ್ಕೋಟೆಗೆ ಉತ್ತಮ ಭವಿಷ್ಯ ರಚಿಸೋಣ. ಧನ್ಯವಾದಗಳು.